ನಮಸ್ಕಾರ ವೀಕ್ಷಕರೇ, ಕಥಾಮಂಥನದ ಮುಂದುವರೆದ ವಿಡಿಯೋಗೆ ತಮಗೆಲ್ಲ ಸ್ವಾಗತ. ನಾವು ನಮ್ಮ ಇಂದಿನ ವಿಡಿಯೋದಲ್ಲಿ ತಿಳಿಸಿದಂತೆ ಆಂಜನೇಯ Hanumantha ನ ಬಗ್ಗೆ ತಮಗೆಲ್ಲ ತಿಳಿಯದ ಕೆಲವು ವಿಚಾರದ ಮುಂದುವರೆದ ಭಾಗವನ್ನ ನೋಡೋಣ. ಯಾರೆಲ್ಲ ನಮ್ಮ ಈ ವಿಡಿಯೋದ ಮೊದಲನೇ ಭಾಗವನ್ನ ನೋಡಿಲ್ವೋ, ಈ ವಿಡಿಯೋದ ಡಿಸ್ಕ್ರಿಪ್ಷನ್ನಲ್ಲಿ ಲಿಂಕ್ ಇದೆ, ದಯವಿಟ್ಟು ನೋಡಿ. ನಮ್ಮ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಒತ್ತಿ ನಮ್ಮನ್ನ ಪ್ರೋತ್ಸಾಹಿಸಿ. ನಾವು ನಮ್ಮ ಮೊದಲನೇ ವಿಡಿಯೋದಲ್ಲಿ ತಿಳಿಸಿದಂತೆ ಆಂಜನೇಯ Hanumantha ನಿಗೆ ಋಷಿಗಳ ಶಾಪವಿದೆ. ಅದು ಏನು ಎಂದು ನೋಡೋಣ. ಬ್ರಹ್ಮ ಮಾನಸ ಪುತ್ರರಾದ ಅಂಗಿರಸ ಋಷಿಗಳು ಒಂದು ಸಾರಿ ಕಿಷ್ಕಿಂಧಾಗೆ ಬರ್ತಾರೆ. ವಾನರ ರಾಜನಾದ ಕೇಸರಿಯು ಅವರನ್ನ ಸತ್ಕರಿಸಿ ವಾನರ ಕಲ್ಯಾಣಕ್ಕಾಗಿ ಹಾಗೂ ತನ್ನ ರಾಜ್ಯದ ಸುಭಿಕ್ಷೆಗಾಗಿ ಪೂಜೆಯೊಂದನ್ನ ಮಾಡಿಕೊಡುವಂತೆ ಕೇಳ್ಕೊಳ್ತಾರೆ. ಅದಕ್ಕೆ ಒಪ್ಪಿಕೊಂಡ ಋಷಿ ಅಂಗಿರಸರು ತನ್ನ ಪೂಜೆಯು ಪೂರ್ಣವಾಗಬೇಕಾದ್ರೆ ಮಹಾವಿಷ್ಣುವಿನ ವಿಗ್ರಹದ ಅಭಿಷೇಕಕ್ಕೆ ಗಂಗಾ ನದಿಯ ಪುಣ್ಯಜಲ ಬೇಕೆಂದು ಷರತ್ತು ಇಡ್ತಾರೆ. ಆದರೆ ಆಗ ಇನ್ನೂ ಗಂಗಾದೇವಿಯು ಭೂಮಿಯ ಮೇಲೆ ಅವತಾರವಾಗಿರೋದಿಲ್ಲ. ಗಂಗೆಯ ಅವತಾರಕ್ಕಾಗಿ ಭಗೀರಥ ಮಹರ್ಷಿಯು ಕಠಿಣ ತಪಸ್ಸನ್ನು ಮಾಡ್ತಾರೆ. ಇವೆಲ್ಲವನ್ನ ಯೋಚಿಸಿದ ಕೇಸರಿಯು ಚಿಂತೆಗೆ ಒಳಗಾಗ್ತಾನೆ. ತಂದೆಯ ಪರಿಸ್ಥಿತಿಯನ್ನು ಗಮನಿಸಿದ Hanumantha ನು ತಾನೇ ಪೂಜೆಗಾಗಿ ಪವಿತ್ರವಾದ ಗಂಗಾ ಜಲವನ್ನ ತರುವುದಾಗಿ ಒಪ್ಕೊಳ್ತಾನೆ. ಮತ್ತು ಆಂಜನೇಯನು ಭಗೀರಥ ಮಹರ್ಷಿಯ ಜೊತೆ ಸೇರಿ ಗಂಗಾದೇವಿಯ ಮನವೊಲಿಸಿ ಭೂಮಿಯಲ್ಲಿ ಅವತರಿಸುವಂತೆ ಮಾಡ್ತಾರೆ. ಗಂಗೆಯು ಭೂಮಿಯಲ್ಲಿ ಹರಿಯಲು ಪ್ರಾರಂಭಿಸಿದಾಗ ತುಂಬಾ ವೇಗವಾಗಿ ಹರಿಯುತ್ತಾ ದಾರಿಯಲ್ಲಿನ ಸಣ್ಣ ನದಿಗಳೆಲ್ಲ ಕೂಡಿಸಿಕೊಂಡು ಪ್ರವಾಹದಂತೆ ಹರಿಯಲು ಶುರುವಾಗುತ್ತೆ. ಹೀಗೆ ಹರಿಯುವಾಗ ಕಾಡಿನಲ್ಲಿ ಯಜ್ಞ ಮಾಡುತ್ತಿದ್ದ ಋಷಿ ಅಂಗಿರಸರ ಪುತ್ರರಾದ ಋಷಿ ಸಾಮ್ರಾತ್ರವರ ಯಜ್ಞವು ಗಂಗೆಯ ಪ್ರವಾಹದಿಂದ ಭಂಗವಾಗುತ್ತೆ. ಇದರಿಂದ ಕೋಪಗೊಂಡ ಋಷಿ ಸಾಮ್ರಾತ್ರವರು ಇದಕ್ಕೆಲ್ಲ Hanumantha ನೇ ಕಾರಣವೆಂದು ಅಪಾರ್ಥ ಮಾಡಿಕೊಂಡು ಕೋಪದಿಂದ Hanumantha ನ ಈ ಚೇಷ್ಟೆಗೆ ಅವನ ದಿವ್ಯಶಕ್ತಿಯೇ ಕಾರಣವೆಂದು, ನಿನ್ನ ಈ ದಿವ್ಯಶಕ್ತಿಗಳು ನಿನಗೆ ಸಂಪೂರ್ಣವಾಗಿ ಮರೆತು ಹೋಗಲಿ ಎಂದು ಶಾಪವನ್ನ ನೀಡ್ತಾರೆ. ತಕ್ಷಣವೇ ಋಷಿ ಅಂಗಿರಸರು ತಮ್ಮ ಮಗನಾದ ಸಾಮ್ರಾತ್ ರವರಿಗೆ Hanumantha ನು ಮಾಡಿರುವ ಪುಣ್ಯ ಕೆಲಸದ ಬಗ್ಗೆ ವಿವರಿಸಿದಾಗ ಅವರು ತಮ್ಮ ತಪ್ಪನ್ನು ಅರಿತು Hanumantha ನಿಗೆ ನಿನ್ನ ಈ ದಿವ್ಯ ಶಕ್ತಿಗಳು ಯಾರಾದರೂ ಹೊಗಳಿದಾಗ ಅಥವಾ ಅರ್ಥ ಮಾಡಿಸಿದಾಗ ನೆನಪಿಗೆ ಬರಲಿ ಎಂದು ತಮ್ಮ ಶಾಪವನ್ನ ಸಡಿಲಗೊಳಿಸ್ತಾರೆ. ಆದ್ದರಿಂದಲೇ ಈಗಲೂ ಸಹ Hanumantha ನ ಬಹುಪಾಲು ಶ್ಲೋಕಗಳು ಅವನ ಶಕ್ತಿಯನ್ನ ಹೊಗಳುವುದಕ್ಕೆ ಸಂಬಂಧಿಸಿವೆ. ಇನ್ನು Hanumantha ನ ಬಗ್ಗೆ ಮುಂದಿನ ವಿಚಾರವನ್ನ ನೋಡೋದಾದ್ರೆ, Hanumantha ನು ಪ್ರಭು ಶ್ರೀರಾಮರಿಗಿಂತ 10ರಿಂದ 20 ವರ್ಷ ದೊಡ್ಡವನು. ಆದರೂ ಸಹ Hanumantha ನು ತನಗಿಂತ ವಯಸ್ಸಿನಲ್ಲಿ ಚಿಕ್ಕವರಾದ ಶ್ರೀರಾಮರನ್ನ ತನ್ನ ಪ್ರಭುವನ್ನಾಗಿ ಸ್ವೀಕರಿಸಿದನು. ಪ್ರಭು ಶ್ರೀರಾಮರು ಹುಟ್ಟಿದ್ದು ಚೈತ್ರ ಮಾಸದ ಶುದ್ಧ ನವಮಿ ಎಂದು. ಈ ದಿನವನ್ನೇ ನಾವು ರಾಮನವಮಿ ಎಂದು ಆಚರಿಸೋದು. ಮತ್ತು ಹನುಮಂತನು ಹುಟ್ಟಿದ್ದು ಮಾರ್ಗಶಿರ ಮಾಸದ ಶುದ್ಧ ದಶಮಿ ಎಂದು. ಈ ದಿನವನ್ನೇ ನಾವು ಹನುಮ ಜಯಂತಿ ಎಂದು ಆಚರಿಸೋದು. ವಾಲ್ಮೀಕಿ ರಾಮಾಯಣ ಹಾಗೂ ಆಂಜನೇಯ ಪುರಾಣಗಳ ಪ್ರಕಾರ ಹನುಮಂತನು ಶ್ರೀರಾಮರಿಗಿಂತ ವಯಸ್ಸಿನಲ್ಲಿ ದೊಡ್ಡವನೆಂದು ಉಲ್ಲೇಖಿಸಲಾಗಿದೆ. ಮುಂದೆ ಹನುಮಂತನು ಕೂಡ ಪ್ರಭು ಶ್ರೀರಾಮರ ಮೇಲಿನ ಭಕ್ತಿಯಿಂದ ತಾನೂ ಕೂಡ ಒಂದು ರಾಮಾಯಣವನ್ನ ಶ್ಲೋಕದ ರೂಪದಲ್ಲಿ ರಚಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಹನುಮಂತನು ತನ್ನ ಎಲ್ಲ ವಿದ್ಯೆ ಹಾಗೂ ಬುದ್ಧಿಯನ್ನ ಉಪಯೋಗಿಸಿ ಕೇವಲ 30 ಸಾಲಿನ ಶ್ಲೋಕದಲ್ಲಿ ಇಡೀ ರಾಮಾಯಣವನ್ನ ರಚಿಸಿದ್ದಾರೆ ಅಂತ ಹೇಳಲಾಗುತ್ತೆ. ಇದನ್ನ ಹನುಮದ್ ರಾಮಾಯಣ ಅಂತ ಕರೀತಾರೆ ಅಂತ ಸಹ ಹೇಳ್ತಾರೆ. ಹನುಮಂತನು ಶ್ರೀರಾಮರು ದೇಹತ್ಯಾಗ ಮಾಡಿ ಸ್ವರ್ಗಕ್ಕೆ ಹೋದ ನಂತರ ತನಗೆ ಈ ಜಗತ್ತು ಬೇಡವೆನಿಸಿ ತಪಸ್ಸಿಗಾಗಿ ಹಿಮಾಲಯದ ಗಂಧಮಾದನ ಪರ್ವತಕ್ಕೆ ಬಂದು ತಪಸ್ಸಿನಲ್ಲಿದ್ದಾಗ ಪ್ರಭು ಶ್ರೀರಾಮರ ಭಕ್ತಿಯನ್ನ ವ್ಯಕ್ತಪಡಿಸಲು ಇಚ್ಛಿಸಿ ತಾನೇ ತನ್ನ ವಜ್ರದಂತಹ ಉಗುರುಗಳಿಂದ ಗಂಧಮಾದನ ಪರ್ವತದ ದೊಡ್ಡ ಕಲ್ಲು ಬಂಡೆಯ ಮೇಲೆ ಈ ರಾಮಾಯಣವನ್ನ ರಚಿಸಿದ್ರು. ಇದನ್ನ ಲೋಕ ಸಂಚಾರ ಮಾಡುವಾಗ ನಾರದರು ನೋಡಿ ಈ ರಾಮಾಯಣ ವಿಚಾರವನ್ನ ವಾಲ್ಮೀಕಿಗೆ ತಿಳಿಸಿದ್ರು. ವಾಲ್ಮೀಕಿಯು ಗಂಧಮಾದನ ಪರ್ವತಕ್ಕೆ ಬಂದು ಅದನ್ನ ಓದಿ ಹನುಮಂತನಿಗೆ ಶರಣಾಗಿ, ಹೇ Hanumantha, ನಿನ್ನ ಜ್ಞಾನಕ್ಕೆ ನೀನೇ ಸಾಟಿ, ನಿನ್ನ ರಾಮಾಯಣದ ಮುಂದೆ ನನ್ನ ಈ ರಾಮಾಯಣ ಏನೂ ಇಲ್ಲ ಎಂದು ತನ್ನ ರಾಮಾಯಣವನ್ನ ನಾಶ ಮಾಡಲು ಮುಂದಾದಾಗ ಹನುಮಂತನು ಅವರನ್ನ ತಡೆದು, ಏ ಮಹರ್ಷಿ, ನಿನ್ನ ರಾಮಾಯಣ ಈ ಲೋಕಕ್ಕೆ, ಸಂಸಾರಕ್ಕೆ ಹಾಗೂ ಜ್ಞಾನ ಮತ್ತು ಧರ್ಮಕ್ಕೆ, ನನ್ನ ರಾಮಾಯಣ ನನ್ನ ಪ್ರಭು ಶ್ರೀರಾಮರ ಭಕ್ತಿಗೆ ಸಮರ್ಪಣೆಯಾಗಿದೆ ಎಂದು ತನ್ನ ರಾಮಾಯಣವನ್ನ ಮುರಿದು ಅದನ್ನ ನೀರಿಗೆ ಬಿಟ್ಟರೆಂದು ಹೇಳಲಾಗುತ್ತೆ. ಇನ್ನು ಹನುಮಂತನನ್ನು ನಮ್ಮ ಈ ಕಲಿಯುಗದ ಬ್ರಹ್ಮನೆಂದು ಕೂಡ ಕೆಲವರು ಹೇಳ್ತಾರೆ. ಪ್ರಭು ಶ್ರೀರಾಮರು ಹನುಮಂತನ ಸ್ವಾಮಿನಿಷ್ಠೆ, ಭಕ್ತಿ ಹಾಗೂ ಧರ್ಮ ಪಾಲನೆಯನ್ನ ನೋಡಿ ತೃಪ್ತನಾಗಿ ಹನುಮಂತನಿಗೆ ನೀನು ಮುಂಬರುವ ಕಲಿಯುಗದಲ್ಲಿ ಬ್ರಹ್ಮನಾಗಿ ಧರ್ಮವನ್ನ ಸಂರಕ್ಷಿಸು ಎಂದು ವರವನ್ನ ನೀಡಿದ್ದಾರೆ ಅಂತ ಹೇಳಲಾಗುತ್ತೆ. ಹನುಮಂತನು ಎಷ್ಟು ಶಕ್ತಿಶಾಲಿ ಅಂದ್ರೆ ಮಹಾವಿಷ್ಣು ಹಾಗೂ ಶಿವನನ್ನು ಬಿಟ್ಟರೆ Hanumantha ಮಾತ್ರ ವಿಶ್ವರೂಪವನ್ನ ಧರಿಸಬಲ್ಲ ಎಂದು ಹೇಳಲಾಗುತ್ತೆ. ನೋಡಿದ್ರಾ ಹನುಮಂತನ ಬಗ್ಗೆ ಎಷ್ಟೆಲ್ಲ ವಿಚಾರಗಳನ್ನ ತಿಳ್ಕೊಂಡ್ವಿ ಅಂತ. ಈ ವಿಡಿಯೋ ಇಂಟ್ರೆಸ್ಟಿಂಗ್ ಅನಿಸಿದ್ರೆ ನಿಮ್ಮ ಸ್ನೇಹಿತರಿಗೂ ಕೂಡ ಶೇರ್ ಮಾಡಿ ಹಾಗೂ ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್ ಮಾಡಿ ತಿಳಿಸಿ. ನಮಸ್ಕಾರ.